IPL ಮ್ಯಾಚ್ಗಳ ಟಿಕೆಟ್ ಸಿಕ್ಕರೆ ಅವರೇ ಪುಣ್ಯವಂತರು ಅನ್ನೋ ಹಾಗಾಗಿದೆ. ಯಾಕೆ ಅಂದ್ರೆ ಎಷ್ಟೇ ಕಷ್ಟಪಟ್ಟರೂ ಕೂಡ ಟಿಕೆಟ್ಗಳು ಮಾತ್ರ ಸಿಗ್ತಾ ಇಲ್ಲ. ಅಂಥದ್ರಲ್ಲಿ RCB ಹಾಗೂ ದೆಹಲಿ IPL ಮ್ಯಾಚ್ನ ಟಿಕೆಟ್ಗಳ ದುಪ್ಪಟ್ಟು ಬೆಲೆಗೆ ಬ್ಲಾಕ್ನಲ್ಲಿ ಮಾರಾಟವನ್ನ ಮಾಡ್ತಾ ಇದ್ದು 8 ಆರೋಪಿಗಳನ್ನ ಸಿಸಿಬಿ ಪೊಲೀಸರು ಬಂಧಿಸಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂ ಸುತ್ತಮುತ್ತ ಕಬ್ಬನ್ ಪಾರ್ಕ್ ಒಳಗೆ ಟಿಕೆಟ್ ಮಾರಾಟವನ್ನ ಮಾಡ್ತಾ ಇದ್ದಾಗ ಸಿಸಿಬಿ ಡಿಸಿಪಿ ಅಕ್ಷಯ್ ಮಚೀಂದ್ರ ನೇತೃತ್ವದಲ್ಲಿ ಕಾರ್ಯಾಚರಣೆಯನ್ನ ನಡೆಸಿ ಆರೋಪಿಗಳ ಬಂಧನ ಮಾಡಲಾಗಿದೆ. ಇನ್ನು ಟಿಕೆಟ್ ಮಾರಾಟ ಮಾಡ್ತಿದ್ದವರನ್ನ ಹಿಡಿಯಲು ಸಿಸಿಬಿ ಪೊಲೀಸರು RCB fans ಸೋಗಿನಲ್ಲಿ ಹೋಗಿ ಕಾಳಸಂತೆಯಲ್ಲಿ ಟಿಕೆಟ್ ಮಾರೋರ ಹೆಡೆಮುರಿ ಕಟ್ಟಿದ್ದಾರೆ. ಮಫ್ತಿಯಲ್ಲಿ ಟಿಕೆಟ್ ಖರೀದಿಸುವ ನೆಪದಲ್ಲಿ ಕಾರ್ಯಾಚರಣೆಯನ್ನ ನಡೆಸಿರುವ ಸಿಸಿಬಿ ಪೊಲೀಸರ ವಿಡಿಯೋ ಲಭ್ಯವಾಗಿದೆ. ಸದ್ಯ ಆರೋಪಿಗಳನ್ನ ಬಂಧಿಸಿ ಕಬ್ಬನ್ ಪಾರ್ಕ್ ಪೊಲೀಸರಿಗೆ ಒಪ್ಪಿಸಿದ್ದು, ಈ ಬಗ್ಗೆ ಕಬ್ಬನ್ ಪಾರ್ಕ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಇನ್ನು ಈ ಒಂದು ಜಾಲದ ಹಿಂದೆ ಕೆಲವು ಅಧಿಕಾರಿಗಳ ಸಿಬ್ಬಂದಿ ಕೈವಾಡ ಇರುವಂತಹ ಶಂಕೆ ಕೂಡ ವ್ಯಕ್ತವಾಗಿದೆ. ಸಾರ್ವಜನಿಕರು ದಿನವಿಡೀ ಕಾದ್ರೂ ಕೂಡ ಒಂದು ಟಿಕೆಟ್ ಸಿಗೋದಿಲ್ಲ. ಇನ್ನು ಆನ್ಲೈನ್ನಲ್ಲಿ ಒಂದೆರಡು ನಿಮಿಷ ಬುಕ್ಕಿಂಗ್ ಓಪನ್ ಆದ್ರೇನೆ ಹೆಚ್ಚು.
ಚೆಕ್ ಮಾಡಿದೆ ಬ್ಯಾಗ್.
ಅಂತಹದ್ರಲ್ಲಿ ಈ ರೀತಿಯಾಗಿ ಟಿಕೆಟ್ ಮಾರೋರಿಗೆ ಎಲ್ಲಿಂದ ಟಿಕೆಟ್ ಸಿಗ್ತಾ ಇದೆ? ಇವರಿಗೆ ಕೆಲ ಅಧಿಕಾರಿಗಳ ಸಿಬ್ಬಂದಿ ಟಿಕೆಟ್ ನೀಡಿ ಮಾರಾಟವನ್ನ ಮಾಡಿಸ್ತಾ ಇದ್ದಾರಾ ಅನ್ನುವಂತಹ ಅನುಮಾನ ಕೂಡ ಇದ್ದು, ಇನ್ನು ಈ ಟಿಕೆಟ್ ಹಿಂದೆ ಯಾರಿದ್ದಾರೆ, ಟಿಕೆಟ್ ಹೇಗೆ ಸಿಕ್ತು ಅನ್ನೋದ್ರ ಬಗ್ಗೆ ಪೊಲೀಸರಿಂದ ತನಿಖೆ ನಡೀತಾ ಇದೆ.
ಎಲ್ಲ ಆಗಲ್ಲ.
ಸರ್, ಬೆಂಗಳೂರಿಗೆ ಬರ್ತಾ ಇದ್ದಾನೆ ಅವನು.
ಇಲ್ಲಿ ಟಿಕೆಟ್ ಬೇಕು ಅಂದ್ರೆ ರಾಹುಲ್ ಕೇಳ್ಬೇಕಾ ನೀನು? ಮತ್ತೆ ಇಲ್ಲಿ ಇಲ್ಲಿ ಕೊಡೋಣ ರಾಹುಲ್ ಯಾರು?
ಫೋನ್ ಮಾಡಿ ಕೇಳಿದೆ sir, ಅವನೇ ಕಳಿಸಿದ್ದು.
Incoming voice call from Charan.
ಅವ್ನು ಬ್ಯಾಗ್ ಚೆಕ್ ಮಾಡ್ದ?
ಅಣ್ಣ, ಚೆಕ್ ಮಾಡಿದೆ ಬ್ಯಾಗು.
ನಾನು ಬರ್ತೀನಿ, ನಾನು ಬರ್ತೀನಿ ಅಣ್ಣ. ಇಲ್ಲಿ ಹಿಡ್ಕೊಂಡಿದ್ದೀನ. ಹಾಂ,
ಏನಪ್ಪಾ ಇನ್ನೊಮ್ಮೆ ಹೆಂಗೆ ಹಿಡಿತೀವಿ ಇಷ್ಟೊಂದು ಟೈಮ್ದಲ್ಲಿ?
ಎಷ್ಟಕ್ಕೆ ಮಾರಿದ್ದು ಹೇಳಪ್ಪ?
ಇಲ್ಲ ಸರ್, ಮಾರಿಲ್ಲ ಸರ್, ನಾನು ಇಟ್ಕೊಂಡಿದ್ದೀನಿ. ಏನಕ್ಕೆ ಇಟ್ಕೊಂಡೆ?
ರೇಟ್ ಎಷ್ಟು ಹೇಳು?
ಗೊತ್ತಿಲ್ಲ ಸರ್, ಇಟ್ಕೊಂಡಿದ್ದೀನಿ ಸರ್.
8,500 ಎಲ್ಲದ ಸರ್? ಎಷ್ಟಕ್ಕ?
8,500.
8,500. ಒಂದು ಟಿಕೆಟ್ ಅವ್ರು 8 8 8 ಇಂಟು 6 ಎಷ್ಟಾಯ್ತು?
50,000.
52,000 ಕೇಳಿದ್ರು ಸರ್. 1,000 ಡಿಸ್ಕೌಂಟ್ ಬಿಟ್ಟರು. 51,000 ಕೇಳಿದ್ರು, 51,000 ಬಿಟ್ಬಿಡಿ ಅಂತ ಹೇಳಿದ್ರು.
ಅವರೇ ನಾನೇ ರೆಡಿ.
ಯಾರು ಟಿಕೆಟ್ ಐತೆ ಅಂದ್ಬಿಟ್ಟು ಅವ್ರಿಗೆ
ಸರ್, ಈಗ ನಾನು ಹೇಳಿದೆ ಸರ್, ಟಿಕೆಟ್ ಆಯ್ತು, ಇವ್ರಿಗೆ 500 ಕಮಿಷನ್ ಬೇಕು ಅಂತ ಇವ್ರು ಕೊಟ್ಟೆ, ಫುಲ್ ಕೊಟ್ಟೆ ಇವ್ರಿಗೆ.
ಹೇಳಿದ್ರು.
ಕೊಟ್ಟೆ ಟಿಕೆಟ್ಸ್ ಕೊಟ್ಟೆ ಸರ್.
ಎಷ್ಟು ಕೊಟ್ಟೆ? ಟಿಕೆಟ್ಸ್ ನನ್ನ ಕೈ ಕೊಟ್ಟಿಲ್ಲ ಸರ್, ಇವ್ರ ಕೈಲಿ.
ಅವರಿಂದ ತಗೊಂಡು ಇವ್ರಿಗೆ ಕೊಟ್ಟೆ ಸರ್. ಇವ್ರಿಗೆ ಕೊಟ್ಟೆ ಸರ್.
ಅವ್ರೇನಂತ ಕೇಳಿದ್ರು? ಟಿಕೆಟ್ ಬೇಕು ಅಂತ ಕೇಳಿದ್ರಾ?
ನಾನು ನಮ್ಮ ರಿಲೇಟಿವ್ ಯಾರು ಬಂದಿಲ್ಲ sir, due to accident. So ನಾನು ಕೊಡ್ತಾ ಇದ್ದೀನಿ.
ನೀನು ಅವ್ರ ಹತ್ರ ನೀನು ಟಿಕೆಟ್ ತಗೊಂಡೆ. ಎಷ್ಟು ತಗೊಂಡೆ ಟಿಕೆಟು?
ನಾನು ಫೀಸ್ ಕೊಟ್ಟಿದ್ದು ಸರ್. ನಾನು ಅಮೌಂಟ್ ನಾನೇನು ಮಾತಾಡಿಲ್ಲ.
ಎಷ್ಟು ಮಾತಾಡ್ದ?
ಟಿಕೆಟ್ ಬೇಕಂದ್ರೆ.
ಏನಪ್ಪಾ?